ಸ್ನೇಹಿತರೆ ನಮಸ್ತೆ ನಿನ್ನೆ ಧರ್ಮಸ್ಥಳಕ್ಕೆ ಡಿ ಕೆ ಶಿವಕುಮಾರ್ ಅವರು ಬಂದಿರ್ತಾರೆ ಆ ಸಂದರ್ಭದಲ್ಲಿ ಸೌಜನ್ಯ ತಾಯಿ ಕುಸುಮ ಅವರು ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಮನವಿ ಪತ್ರ ಕೊಡೋದು ಕೂಗ್ತಾರೆ ಸ್ನೇಹಿತರೆ ಬಹಳ ಸೂಕ್ಷ್ಮವಾಗಿ ಈ ವಿಚಾರವನ್ನು ಗಮನಿಸಬೇಕು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ಈ ನಕಲಿ ಹೋರಾಟಗಾರ ತಿಮುರೊಡ್ಡಿ ಎಲ್ಲಿ ಸತ್ತಿದ್ದ ಅಂತ ಗೊತ್ತಿಲ್ಲ ಇಲ್ಲಿ ಯಾರಾದ್ರೂ ಹಿಂದೂ ಪರ ಹೋರಾಟಗಾರರು ಧರ್ಮಸ್ಥಳದ ಪರ ಮಾತಾಡಿದ್ರೆ ಏನೋ ರೋಷ ತುಂಬಿಕೊಂಡು ಅವರ ಅಮ್ಮ ಅವರ ತಾಯಿ ಬಗ್ಗೆ ಎಲ್ಲ ಮಾತಾಡುವ ಈ ನಾಲಾಯಕ್ ಸಂಡ ನಾಮಾರ್ಥ ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಧರ್ಮಸ್ಥಳದಲ್ಲಿ ನಿಂತ್ಕೊಂಡು ವೀರೇಂದ್ರ ಹೆಗಡೆ ನಾನಿದ್ದೀನಿ ಅಂತ ಹೇಳಿದ್ರಲ್ಲ ಈ ಷಂಡ ಎಲ್ಲೋಗಿತ್ತ ಕೆಲವರು ವಾದ ಮಾಡಿದ್ರು ಹೆಂಗೆ ಬೇಕಾದಷ್ಟಿನ ಟೀಕೆಗಳು ಮಾಡ್ತಾರೆ ಶ್ರೀಗಳು ಜೈನ್ ಧರ್ಮದವರು ಅವ್ರ ಹೆಂಗೆ ಮಂಜುನಾಥನ್ಗೆ ಇದನ್ ಮಾಡ್ತಾರೆ ಅಂತ ಹೇಳಿ ಬೇಕಾದಶಿನ ಹಿಂದೆ ಹಿಂದೆಲ್ಲ ಬೇಕಾದಷ್ಟು ವಾದ ಮಾಡಿದಂತ ನಾಯಕರುಗಳು ಬೇರೆ ಬೇರೆ ಸಮಾಜ ಸೇವಕರು ಚಿಂತಕರೆಲ್ಲ ಇದ್ದಾರೆ ಟೀಕೆಗಳು ಸಾಯ್ತವೆ ನಾವು ಮಾಡೋಂಥ ಕೆಲಸಗಳು ಉಳಿಕೊಳ್ತವೆ ಸೊ ಅದರಿಂದ ನೀವು ಯಾವುದಕ್ಕೂ ಕೂಡ ಅಂಜ ಸಂದರ್ಭನೇ ಇಲ್ಲ ನನ್ನಂತ ಡಿ ಕೆ ಶಿವಕುಮಾರ್ ಸಾವಿರಾರು ಜನ ನಿಮ್ಮ ಬೆನ್ನಿಗೆ ನಿಂತ್ಕೊಳ್ಳಿಕ್ಕೆ ನಾವು ಬದ್ಧವಾಗಿದ್ದೇವೆ ನಿಮ್ಮ ಪರಿಶುದ್ಧವಾದಂಥ ಶ್ರಮ ಸೇವೆ ಇಡೀ ರಾಷ್ಟ್ರದಲ್ಲಿ ಇವತ್ತು ನಾವೆಲ್ಲ ಗಮನಿಸಿದ್ದೇವೆ ಸೊ ಅದರಿಂದ ಚಿಂತೆ ಪ್ರಾಮಾಣಿಕತೆ ಇದೆ ಸೊ ಅದರಿಂದ ಯಾವ ಸಂದರ್ಭಕ್ಕೂ ಚಿಂತೆ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ನಿಮ್ಮ ಸೇವೆಯನ್ನು ಮುಂದುವರಿಸಿ ನನ್ನಂಥ ನೂರಾರು ಡಿ ಕೆ ಶಿವಕುಮಾರ್ ಈ ಕ್ಷೇತ್ರವನ್ನು ನಿಮ್ಮನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಾರೆ ಅಂತ ಮಾತನ್ನು ಹೇಳಿ ಇದೇ ಮಾತನ್ನ ಕೇಸರಿ ಹಾಕಿರ್ತಕ್ಕಂಥ ಅಥವಾ ಹಿಂದೂ ಪರ ಹೋರಾಟಗಾರ ಯಾರಾದರೂ ಶ್ರೀ ಕ್ಷೇತ್ರದ ಜೊತೆ ನಾವಿದ್ದೀವಿ ಅಂತ ಹೇಳಿದ್ರೆ ಬಾಯಿ ಹರ್ಕೊಂಡು ಅವರ ತಾಯಿ ಬಗ್ಗೆ ಅವರ ಇಡೀ ಅವರ ಕುಟುಂಬವನ್ನ ಬೀದಿಗೆಳೆದು ಅವಾಚ್ಯ ಶಬ್ದಗಳಿಂದ ಬಾಯಿಗೆ ಬಂದಂತೆ ನಿಂದಿಸುವ ಈ ಶತಮೂರ್ಖ ಶಂಡ ನಾಮಾರ್ಧ ಎಲ್ಲೋಗಿದ್ದ ನೆನ್ನೆ ಅಂತ ನನಗೆ ಗೊತ್ತಿಲ್ಲ ಬಿಟ್ಬಿಡಿ ಇದೆಲ್ಲವನ್ನು ಪಕ್ಕಕ್ಕೆ ಇಟ್ಬಿಡೋಣ ಅದು ಇಚ್ಛೆ ಯಾರಿಗಾರು ಬೈಕೊಳ್ಳಿ ಆದ್ರೆ ಸೌಜನ್ಯ ಪರ ಹೋರಾಟಗಾರ ಅಂತ ಹೇಳಿಕೊಳ್ಳುವ ಈ ಸಂತೋಷ ಪರ ಹೋರಾಟಗಾರ ಈ ನನ್ನ ಬಾಯಿಗೆ ಬಹಳ ಕೆಟ್ಟ ಶಬ್ದ ಬರುತ್ತೆ ಆದ್ರೆ ಮಾತಾಡಬಾರ್ದು ಅವನಷ್ಟು ಕೆಟ್ಟವರು ನಾವಲ್ಲ ಅಂತ ಹೇಳಿ ಆ ಶಂಡ ಎಲ್ಲೋಗಿದ್ದ ಈ ತಿಮ್ರೋಡ್ ನೆನ್ನೆ ನಿನಗೆ ಉಜಿರೆಗೆ ಸವಾಲು ಹಾಕಿ ಉಜಿರೆಗೆಂತೂ ಬಂದು ನಿಂತ್ಕೊಳ್ಳುವ ಧೈರ್ಯ ತಾಕತ್ತಿರಲಿಲ್ಲ ನಪುಂಸಕ ನೀನು ಕನಿಷ್ಠ ನೀನು ಸೌಜನ್ಯ ಪರ ಹೋರಾಟಗಾರ ಅಂತ ಹೇಳ್ಕೊಳ್ತೀಯಲ್ಲ ನಿನ್ನೆ ಆ ತಾಯಿ ಸೌಜನ್ಯ ತಾಯಿ ಕುಸುಮ ಪಾಪ ಅಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಮನವಿ ಕೊಡೋಕ್ ಹೋಗಬೇಕಾದ್ರೆ ನಿನಗೆ ಆಗ್ಲಿಲ್ವಾ ತಾಕತ್ತಿರಲಿಲ್ವ ಖಂಡಸ್ತಾನೆ ಇರಲಿಲ್ವಾ ನಿನಗೆ ಆ ತಾಯಿ ಜೊತೆವಾಗಿ ನಿಂತ್ಕೊಂಡು ಡಿ ಕೆ ಶಿವಕುಮಾರ್ ಅವರಿಗೆ ಮನವಿ ಕೊಡೋದಕ್ಕೆ ಅವನಪ್ನೆ ಯಾರು ಯಾರ್ಯಾರ್ದೀರಿ ಮಟ್ಟಣ್ಣ ಸಂದೇಶ ನಿಮ್ಗೆ ಯಾರಿಗೂ ತಾಕತ್ತಿರಲಿಲ್ಲ ಯೋಗ್ಯತೆ ಇರಲಿಲ್ಲ ನಿಮಗೆ ಪಾಪ ತಾಯಿಯನ್ನು ಮುಂದೆ ಬಿಟ್ಟು ನಾಟಕ ಆಡ್ತೀರಿ ವಿಡಿಯೋ ಮಾಡಿಕೊಂಡು ಸೆಂಟಿಮೆಂಟ್ ಆ ವಿಡಿಯೋ ಶೇರ್ ಮಾಡದಂತೆ ಬರೀ ಈ ಎಮೋಷನಲ್ ಮಾಡೋದಷ್ಟೇ ಸಮಾಜವನ್ನ ಕರೆಕ್ಟ್ ಆಗಿ ಒಂದು ಮನವಿ ಪತ್ರ ಮಾಡಿಕೊಂಡು ಆ ಮನವಿ ಪತ್ರದಲ್ಲಿ ನಿಮ್ಮ ಬೇಡಿಕೆ ಏನಿದೆ ಅದನ್ನು ಬರೆದು ಅದಕ್ಕೆ ಬೇಕಾದ ದಾಖಲೆಗಳನ್ನ ಇಟ್ಟು ಮನವಿ ಪತ್ರ ಅಂದ್ರೆ ಏನೋ ಒಂದು ಇವ್ರು ಹೇಳೋದಂತೆ ಬರ್ಕೊಂಡೋಗಿ ಕೊಡೋದಂತೆ ನ್ಯಾಯ ಸಿಗುತ್ತೆನ್ರಿ ಆ ಹೆಣ್ಮಗು ಅನ್ಯಾಯ ಆಗಿ ನ್ಯಾಯ ಸಿಗದೆ ಇರೋದಕ್ಕೆ ಕಾರಣನೇ ಈ ತಿಮ್ರೋಟಿ ಮತ್ತು ಬಳಗ ಈ ಗ್ಯಾಂಗ್ ತಾಯಿ ಕುಸುಮಾವತಿ ಕೇಳ್ಕೊಳ್ತೇನೆ ಈ ರೀತಿ ಹತ್ತು ಕರೆದು ನೀವು ಮಾಡೋದ್ರಿಂದ ಪ್ರಯೋಜನ ಇಲ್ಲ ಮೊದಲು ಈ ತಿಮ್ರೋಟಿ ಗ್ಯಾಂಗ್ ಇಂದ ಆಚೆಗೆ ಬನ್ನಿ ಇವನು ನಿಮಗೆ ಬರೀ ಧರ್ಮಸ್ಥಳದ ವಿರುದ್ಧ ಮಾತಾಡಿ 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 ಅವನ ಪ್ರತಿಷ್ಠೆ ಒಣ ಪ್ರತಿಷ್ಠೆಗೋಸ್ಕರ ನಿಮ್ಮನ್ನು ಬಳಸ್ಕೊಳ್ತಿದ್ದಾನೆ ಈ ಪ್ರಕರಣ ಬಳಸ್ಕೊಳ್ತಿದ್ದಾನೆ ಪಾಪ ನನ್ನ ಆ ತಾಯಿಗೆ ನನಗೆ ಆ ನೋಡಿ ಬಹಳ ಬೇಜಾರಾಯ್ತು ಏನು ಅಂದ್ರೆ ಯಾರಿಗಾದ್ರೂ ನೀವು ಯಾರನ್ನೇ ಕೇಳಿ ಹೋರಾಟಗಾರರಿಗೆ ಗೊತ್ತಿರುತ್ತೆ ಮನವಿ ಪತ್ರ ಕೊಡಕ್ಕೆ ಹೋಗ್ಬೇಕಾದ್ರೆ ಅದಕ್ಕೆ ಪೂರಕ ದಾಖಲೆ ಒಂದು ಪತ್ರ ನಿಮ್ಮ ಹತ್ರ ಇಳೆ ತಾನೆ ಪ್ಲೇಸ್ ತಿಮ್ರೋಟಿ ಶಂಡ ಹೋಗ್ಬೇಕಿತ್ತು ಮಾರಾಯ ನೀನು ಆ ತಾಯಿ ಜೊತೆಗೆ ಆ ಆ ಎಳೆ ಆ ಎಳೆ ಹೆಣ್ಣು ಮಗಳ ಸಾವು ಅತ್ಯಾಚಾರದ ಸಾವಿನ ಪ್ರಕರಣದಲ್ಲಿ ನೀನು ಮನೆ ಕಟ್ಕೊಳ್ಳೋದಕ್ಕೆ ಜೀವನ ಕಟ್ಕೊಳ್ಳೋದಕ್ಕೆ ನಿನ್ನ ಪ್ರತಿಷ್ಠೆಗೆ ನಿನ್ನ ವಿರೋಧ ಧರ್ಮಸ್ಥಳದ ವಿರೋಧ ಇರೋ ನೀನು ಆ ಧರ್ಮಸ್ಥಳದ ವಿರುದ್ಧ ಇವರನ್ನ ತಿರುಚೋದಕ್ಕೋಸ್ಕರ ಆ ಎಳೆ ಮಗುವಿನ ಎಣದ ಮೇಲೆ ರಾಜಕೀಯ ಮಾಡ್ತೀವಲ್ಲ ಗಾಂಡು ನಿನ್ನೆ ನಿನ್ಗೆ ಏನಾಗಿತ್ತು ಡಿ ಕೆ ಶಿವಕುಮಾರ್ ಅವ್ರ ಮುಂದೆ ನಿಂತ್ಕೊಂಡು ಅಕ್ಯುಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳೋದಕ್ಕೆ ಏನಾಗಿತ್ತು ಆ ತಾಯಿ ಮುಂದೆ ಬಿಟ್ಟಿದ್ದಾರೆ ಪಾಪ ರೀ ನನಗೆ ಬಹಳ ಬೇಸರ ಆಗುತ್ತೆ ನೀವು ಆ ವಿಡಿಯೋ ನೋಡಿ ಆ ತಾಯಿ ಹೋಗಿ ಡಿ ಕೆ ಶಿವಕುಮಾರ್ ಹತ್ರ ಕೇಳ್ತಾರೆ ಹತ್ಕೊಂಡು ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಯಾಕೆ ಹೇಳ್ತೀಯಮ್ಮ ಕೊಡು ಇಲ್ಲಿ ಅಂತ ಮನವಿ ಇಸ್ಕೊಂಡು ಕೇಳ್ತಾರೆ ಏನಾಗಿದೆ ಕೋರ್ಟ್ ಅಲ್ಲಿ ಅಂತ ಸ್ನೇಹಿತರೆ ಆ ತಾಯಿ ಹೇಳೋ ಮಾತು ನೀವು ಈ ವಿಡಿಯೋ ಹಾಕ್ತೀನಿ ನೋಡಿ ಆ ತಾಯಿ ಹೇಳ್ತಾರೆ ಏನಂತ ಅಂದ್ರೆ ಸುಪ್ರೀಂ ಕೋರ್ಟ್ ಗೆ ಹೋಗ್ಲಿಕ್ಕೆ ಕೇಳಿದೆ ಕೋರ್ಟ್ ಅಂತ ನಾನು ಆ ವಿಡಿಯೋ ಹಾಕ್ತೀನಿ ನೋಡಿ ನನ್ನ ಮಗಳಿಗೆ ನೀವು ಯಾವ ತಿಳ್ಸಿ ಕೊಟ್ಬಿಟ್ಟು ನನ್ನ ಮಗಳನ್ನ ಅತ್ಯಾಚಾರ ಮಾಡಿದ್ದಾನೆ ಆಯಿತು ಹೇಳು ಮದುವೆ ಹೇಳು ತುಂಬ ಹೇಳು ಏನಾಯಿತು ಹೋಟೆಲೆಲ್ಲ ಏನಾಯಿತು ಏನಾಯಿತು ಕೋರ್ಟಲ್ಲಿ ಇವಾಗ ಸುಪ್ರೀಂ ಕೋರ್ಟಿಗೆ ಯಾಕೆ ಅಂತ ಕೇಳಿದ್ದಾರೆ ಸುಪ್ರೀಂ ಕೋರ್ಟ್ ವೇ ಅಂತ ಕೋರ್ಟ್ ಹೇಳಿದ್ಮೇಲೆ ಯಾಕೆ ಹೋಗಲಿಲ್ಲ ಈ ತಿಂಗಳ ಯಾಕೆ ಸುಪ್ರೀಂ ಕೋರ್ಟ್ಗೆ ಹೋಗಕ್ಕೆ ಇರಲಿಲ್ಲ ಯಾರೇ ಹೋರಾಟ ಮಾಡಿದ್ರು ಆ ತಾಯಿ ಬೇರೆ ಅವ್ರ ಜೊತೆ ಹೋಗ್ದಂಗೆ ಮಾಡಿ ನೀನ್ ಧರ್ಮಸ್ಥಳದ ವಿರುದ್ಧ ಮಾತಾಡು ನಿನ್ನ ಇಷ್ಟ ಜೈಲ್ ವಿರುದ್ಧ ಮಾತಾಡು ನೀನು ಹಂಗ್ ಮಾಡಿದ್ರು ಅಂತ ಹೇಳು ಬರೀ ಧರ್ಮಸ್ಥಳದ ವಿರುದ್ಧ ಮಾತಾಡೋದೆ ಇವನ ಅಜೆಂಡ ಸೌಜನ್ಯಾಳಿಗೆ ನ್ಯಾಯ ಅಲ್ಲ ಸಂತೋಷ ಅವನ್ನ ನಿರಪರಾಧಿ ಅಂತ ಬಿಡಿಸ್ಕೊಂಡು ಬಂದು ಈಗ ಅದನ್ನ ಧರ್ಮಸ್ಥಳದ ವಿರುದ್ಧ ಮಾತಾಡೋದಕ್ಕೆ ಇಡೀ ಸೌಜನ್ಯ ಕುಟುಂಬಕ್ಕೆ ತಲೆಗೆ ತುಂಬಿ ಸೌಜನ್ಯಾಳಿಗೆ ನ್ಯಾಯ ಸಿಗದಂತೆ ಮಾಡ್ದ ಯಾಕೆ ಸುಪ್ರೀಂ ಕೋರ್ಟ್ಗೆ ಬಿಡ್ಲಿಲ್ಲ ನಾನು ಇವತ್ತು ಹೇಳ್ತಾ ಇದ್ದೀನಿ ಸೌಜನ್ಯ ತಾಯಿಯವರಿಗೆ ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿದ್ದಾರೆ ನಿಮಗೆ ನೆನಪಿದೆಯಾ ಡಿ ಕೆ ಶಿವಕುಮಾರ್ ಅವರು ಮಾತು ಮಾತೇಳಿದ್ರು ಕೇಳಿಸ್ಕೊಳ್ಳಿ ಹೇಳಿದ್ರು ಗೊತ್ತೇನೋ ಬಹಳ ಸೂಕ್ಷ್ಮವಾಗಿ ಇದನ್ನು ಗಮನಿಸ್ಕೊಳ್ಳಿ ಅವ್ರಿಗೆ ಏನು ಗೊತ್ತಿಲ್ಲದೆ ಅಂತೂ ಹೇಳಿಲ್ಲ ಈ ಮಾತನಾಮಾರ್ ಅವರು ಅಥವಾ ನಾವ್ ಯಾರು ಹೇಳಿಕೊಟ್ಟು ಹೇಳಿರೋದಲ್ಲ ಇದು ರಾಜಕೀಯ ಮಾಡೋ ವ್ಯಕ್ತಿಗಳ ಜೊತೆ ಸೇರ್ಬೇಡಿ ನಿಮ್ಮ ಸೌಜನ್ಯಾಳಿಗೆ ನ್ಯಾಯ ಸಿಗೋದಿಲ್ಲ ನಮ್ಮ ಸೌಜನ್ಯಾಳಿಗೆ ನ್ಯಾಯ ಸಿಗೋದಿಲ್ಲ ನಿಮಗೆ ನ್ಯಾಯ ಸಿಗಬೇಕು ಅಂತ ಅಂದ್ರೆ ಸುಪ್ರೀಂ ಕೋರ್ಟ್ ಹೋಗ್ಬೇಕು ನ್ಯಾಯ ಕೇಳ್ಬೇಕು ನಿಮಗೆ ನಾನು ಈಗಲೂ ಹೇಳ್ತಾ ಇದೀನಿ ಪುನೀತ್ ಕೆರೆ ಆಗಿ ಕುಸುಮಾವತಿ ಅವರೇ ಸೌಜನ್ಯ ತಾಯಿ ಕುಸುಮಾ ಅಕ್ಕನವರೇ ಸುಪ್ರೀಂ ಕೋರ್ಟ್ಗೆ ನೀವು ಹೋಗೋದಕ್ಕೆ ಬೇಕಾದ ಅಷ್ಟು ಖರ್ಚನ್ನು ನಾವು ನೋಡ್ತೇವೆ ಅಷ್ಟು ಖರ್ಚನ್ನು ನಾವು ನೋಡ್ತೇವೆ ಈ ತಿಮ್ಮರೊಡ್ಡಿ ಅನ್ನೋ ಈ ವೇಸ್ಟ್ ಬಾಡಿಯಿಂದ ಆಚೆಗೆ ಬನ್ನಿ ನೀವು ಲಾಸ್ಟ್ ಟೈಮ್ ಅರುಣ್ ಅಣ್ಣ ಕರ್ದಾಗ್ಲೆ ಹೋಗ್ಬೇಕಿತ್ತು ನೀವು ಹೋರಾಟಕ್ಕೆ ಯಾಕೆ ತಿಮ್ರೊಡ್ಡಿ ನಿಮಗೆ ದಿಗ್ಬಂಧನ ಹಾಕಿದನ ಎಲ್ಲೂ ಹೋಗ್ಬಾರ್ದು ಅಂತ ಆ ರೀತಿ ಏನಾದ್ರು ನಿಮಗೆ ಬೆದರಿಸಿದ್ರೆ ಆ ರೀತಿ ದಿಗ್ಬಂಧನ ಹಾಕಿದ್ರೆ ಮೊದಲು ಅದನ್ನ ಆಚೆ ಬಿಡಿ ತಲೆಯಲ್ಲಿ ಇಂಥವ್ರೆ ಅಪರಾಧಿಗಳು ಅಂತ ತುಂಬಿಕೊಳ್ಳೋದು ಬಿಟ್ಟು ಆಚೆಗೆ ಬಂದು ನ್ಯಾಯಾಲಯದ ಮುಂದೆ ನಿಂತ್ಕೊಳ್ಳಿ ನಮಗೆ ನ್ಯಾಯ ಕೊಡಿಸಿ ಅಂತ ಆಗ ನ್ಯಾಯಾಲಯ ನ್ಯಾಯ ಕೊಡಿಸುತ್ತೆ ನೀವು ತಲೆಗೆ ತುಂಬ್ಕೊಂಡು ಇಂಥವ್ರನ್ನೇ ಅಪರಾಧಿ ಮಾಡಿ ಅಂದ್ರೆ ಮಾಡೋದಕ್ಕಾಗೋದಿಲ್ಲ ಈಗ್ಲೂ ನಾನು ಹೇಳ್ತಾ ಇದ್ದೀನಿ ಸೌಜನ್ಯಾಳಿಗೆ ನ್ಯಾಯ ಬೇಕು ಅನ್ನೋದಾದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಕೋರ್ಟ್ ಹೇಳಿದೆ ಅಲ್ವಾ ಆ ಸುಪ್ರೀಂ ಕೋರ್ಟ್ಗೆ ನೀವು ಯಾರು ವಕೀಲರು ಹೇಳಿ ಅಷ್ಟು ಖರ್ಚು ವೆಚ್ಚವನ್ನು ನಾವು ಬರೆಸ್ತೇವೆ ಏಯ್ ತಿಮ್ಮರೊಟ್ಟಿ ಯಾಕೆ ನೀನಲ್ಲಿ ಹೋಗ್ಬೇಕಿತ್ತು ಅಂತ ಹೇಳ್ತೀನಿ ಗೊತ್ತಾ ಡಿ ಕೆ ಶಿವಕುಮಾರ್ ಅವರು ಇನ್ನೊಂದು ಮಾತು ಕೇಳ್ತಾರೆ ಏನಮ್ಮ ಅಕ್ಯುಟಲ್ ಕಮಿಟಿ ಮಾಡಬೇಕು ಅಂತ ಹೇಳ್ದಲ್ಲ ಆದೇಶ ಎಲ್ಲಿದೆ ಕೊಡು ಅಂತ ಪಾಪ ತಾಯಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ ಸ್ನೇಹಿತರೆ ಹಿಂದೆ ತಿರುಗಿ ಯಾರಾದ್ರೂ ನನ್ನ ಜೊತೆಗಿರೋರು ಹೇಳ್ತಾರೇನು ಅಂತ ಹಿಂದೆ ತಿರುಗ್ತಾಳೆ ಮಾಡಿ ಒತ್ತಾಯ ಕೋರ್ಟ್ ಮಾಡ್ತಿಲ್ಲ ಇಷ್ಟು ವರ್ಷದಿಂದ ಆದೇಶ ಇದೆ ಆದೇಶ ಇದೆ ಆದೇಶ ಇದೆ ಅಂತ ಹೇಳ್ತೀರಾ ಮನವಿ ಕೊಡ್ಬೇಕಾದ್ರೆ ಅದನ್ನ ಇಟ್ಕೊಂಡು ಕೊಡ್ಬೇಕು ಅಂತ ಗೊತ್ತಿಲ್ವಾ ಆದೇಶ ಪತ್ರ ಈಗ ಈಗ ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾರೆ ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಮನವಿ ಕೊಡ್ಬೇಕು ಅಂತ ಅಲ್ಲಿ ನಿಂತ್ಕೊಂಡು ಗಂಡಸ್ಥಾನ ಇದ್ರೆ ಕೇಳಬೇಕಿತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಅಕ್ಕಿಟ್ಟ ಕಮಿಟಿ ಮಾಡಿ ಸರ್ಕಾರಕ್ಕೆ ಮಾಡಿ ಅಂತ ಕೋರ್ಟ್ ಹೇಳಿದೆ ಅಂತ ಅದನ್ನ ಬಿಟ್ಟು ಆ ತಾಯಿನ ಮುಂದೆ ಬಿಟ್ಟು ಆಟ ಆಡ್ತೀರಾ ಎಮೋಷನಲ್ ಆಟ ಆಡ್ತೀರಾ ರಾಜ್ಯ ಜನತೆ ಜೊತೆ ನ್ಯಾಯ ಬೇಕು ಅಂತ ಅಂದ್ರೆ ಹೋರಾಟ ಆಗ್ಬೇಕಲ್ವಾ ಎಲ್ಲಿ ಹೋರಾಟ ಆಗ್ಬೇಕಿತ್ತು ನಿನ್ನೆ ಅಲ್ಲಿ ಹೋರಾಟ ಆಗ್ಬೇಕಿತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ನೀನು ತಾಕತ್ತಿರೋನು ಈಗಲೂ ಹೇಳ್ತಾ ಇದೀನಿ ಡಿ ಕೆ ಶಿವಕುಮಾರ್ ಅವರು ಆರ್ಡರ್ ಕಪ್ಪಿ ತಗೊಂಡ್ ಬನ್ನಿ ನಾನು ಅದೇನಿದೆ ಆರ್ಡರ್ ಕಪ್ಪಿ ನೋಡ್ತೀನಿ ಮಾಡ್ತೀನಿ ಅಂತ ಹೇಳಿದಾರಲ್ವಾ ಹೋಗು ಡಿ ಕೆ ಶಿವಕುಮಾರ್ ಅವರತ್ರ ಏ ತಿಮರೋಟಿ ಮುಟ್ಟಾಳ ಗಿರೀಶ್ ಮಟ್ಟಣ್ಣ ಯಾರಿದೀರಾ ನೀವೆಲ್ಲ ಯಾವನ ಅವನು ಸಮೀರ ಅವನ ಯಾವನ್ ಸಂದೇಶ ಹೋಗಿ ನೀವು ಆ ಸಂದೇಶ ಏನಲ್ಲ ಹೇಳಿದೆ ನೀನು ಏನ್ ಹೇಳಿದೆ ನೀನು ಯಾರೋ ಇನ್ನೊಂದು ಹೆಸರಲ್ಲಿ ಫ್ಲೈಟ್ ಅಲ್ಲಿ ಹೋಗಿದಾರ ಇದ್ರೆ ಅವ್ನು ಯಾವನ್ ಕರ್ಕ ಬಂದು ಆಚೆ ನಿಲ್ಸಿ ಹೇಳ ನೋಡೇ ಯಾವ್ದೋ ಇನ್ನೊಂದ್ ಯಾರು ಸತ್ತೋದ್ರೆ ಅವ್ನ ಹಣದ ಮುಂದೆ ನಿಂತ್ಕೊಂಡು ಇವ್ನೇ ಅಂತ ತೋರಿಸ್ಬೇಡ ಕೊನೆಗೆ ಸಾರ್ ಇವ್ನೇ ಸತ್ತೋದಾ ಸಾಕ್ಷಿ ಸಾಯಿಸ್ಬಿಟ್ರು ಅನ್ಬೇಡ ಈಗ ತೋರಿಸು ಸಮಾಜಕ್ಕೆ ಅವ್ನು ಯಾರು ಅಂತ ಅಥವಾ ನಾನೇ ಒಂದ್ ಫ್ಲೈಟ್ ಟಿಕೆಟ್ ತಗಸ್ಕೊಡ್ತೀನಿ ನನ್ನ ಹೆಸರಲ್ಲಿ ನೀನ್ ಹೋಗ್ಬರ್ತಿಯಾ ತಾಕತ್ತಿದ್ರೆ ನೋಡೋಣ ನನ್ನ ಹೆಸರಲ್ಲಿ ಒಂದ್ ಫ್ಲೈಟ್ ಟಿಕೆಟ್ ಬುಕ್ ಮಾಡ್ತೀನಿ ನೀನ್ ಹೋಗ್ಬಿಟ್ಪ ನೋಡೋಣ ಪ್ರೂವ್ ಮಾಡಿ ತೋರ್ಸು ನಾಚಿಕೆ ಆಗಲ್ಲ ನನ್ ನಿಮ್ಗೆ ಪ್ರಕರಣವನ್ನ ತಿರ್ಚೋದಕ್ಕೆ ಒಂದ್ ಹೆಣ್ಮಗು ವಿಚಾರ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಆಟ ಆಡ್ತೀರಾ ಚೆಲ್ಲಾಟ ಆಡ್ತೀರಾ ನಿಮಗೆ ಯೋಗ್ಯತೆ ಇದ್ರೆ ತಾಕತ್ತಿದ್ರೆ ಅಕ್ಯುಟಲ್ ಕಮಿಟಿ ಮಾಡೋದಕ್ಕೆ ಮಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದಾರಲ್ವಾ ಹೋಗಿ ನಿಂತ್ಕೊಳ್ಳಿ ಹೋಗಿ ಕೊಡಿ ಅಕ್ಯುಟಲ್ ಕಮಿಟಿ ಮಾಡೋದಕ್ಕೆ ಕೋರ್ಟ್ ಗೈಡೆನ್ಸ್ ಮಾಡಿರೋದನ್ನ ಆ ಒಂದು ಆದೇಶ ಪತ್ರ ಕೊಡೋದು ಬಿಟ್ಬಿಟ್ಟು ಆ ತಾಯಿನ ಮುಂದೆ ನೀವು ಬಿಟ್ಟು ಆಟ ಆಡ್ತೀರಾ ಕ್ಯಾಮ್ರಾ ಇಟ್ಕೊಂಡು ಹಿಂದಗಡೆ ನಾಚಿಕೆ ಆಗೋದಿಲ್ಲ ನಿಮಗೆ ಕ್ಯಾಮ್ರಾ ಇಲ್ಲ ಸೊ ಅಲ್ಲೇ ಉಗ್ದಿರೋರು ಡಿ ಕೆ ಶಿವಕುಮಾರ್ ಅವರು ಕ್ಯಾಮ್ರಾ ಇರೋತ್ತಿಗೆ ಏನು ಮಾತಾಡೋಕೆ ಸುಮ್ಮಿದ್ದಾರೆ ಮನವಿ ಕೊಡೋದು ಅಂತ ಅಂದ್ರೆ ಅದಕ್ಕೆ ದಾಖಲೆಗಳ ಸಮೇತ ಮನವಿ ಕೊಡ್ತಾರೆ ಆ ತಾಯಿನ ಮುಂದೆ ಬಿಟ್ಟು ಪಾಪ ಆ ತಾಯಿ ಹಿಂದೆ ತಿರುಗಿ ನೋಡ್ತಾರೆ ಯಾರಾದ್ರೂ ಏನಾದ್ರು ಹೇಳ್ತಾರೆ ಅಂತ ನಾಚಿಗೆ ಬಿಟ್ಟವರು ಒಂದು ಹೆಣ್ಣಿನ ಸಾವನ್ನ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದೀರಿ ನಾನು ಈಗ್ಲೂ ಹೇಳ್ತಾ ಇದೀನಿ ನಾಮಹರ್ಧ ಏ ಮುಟ್ಟಾಳ ತಿಮ್ರೊಡ್ಡಿ ಎಲ್ಲ ಯಾ ನಿಂದು ಗಂಡಸ್ತನ ಯಾಕಯ್ಯ ಹೋಗ್ಲಿಲ್ಲ ಟಿಕೆ ಶಿವಕುಮಾರ್ ಅವ್ರ ಹತ್ರ ನಿನ್ನೆ ನೀನು ಬಾ ಈಗ್ಲಾದ್ರೂ ಹೋಗು ಆ ಇದೇ ತರ ಏನಾದ್ರು ಬಿಜೆಪಿ ಯಾರು ಒಬ್ರು ನಾಯಕರು ಮಾಡ್ಬಿಟ್ಟಿದ್ರೆ ಈ ಬಿಜೆಪಿ ನಾಯಕರು ಓ ಅಂತ ಬರ್ತಿದ್ದೆ ಅಲ್ಲ ಅಲ್ಲಿ ಕುತ್ಕೊಂಡು ಹಿಂದೆ ಒಂದ್ ಇಟ್ಕೊಂಡು ಆ ಅಂತ ಕೂಗಾಡ್ಕೊಂಡು ಬರ್ತಿದ್ದ ಮಾನ್ಗೆಟ್ಟವನೇ ಇವನಿಗೆ ಬಿಜೆಪಿ ಅಥವಾ ಸಂಘ ಸಂಘದ ಪರಿವಾರ ಭಜರಂಗಗಳ ಹಿಂದೂ ಹೋರಾಟಗಾರರು ಇವ್ರನ್ನ ಭಯೋದೆ ಷಂಡ ಶಿಖಾಮಣಿಗಳು ನೀವು ಷಂಡ ಶಿಖಾಮಣಿಗಳು ನೀವೆಲ್ಲ ನಾಚಿಕೆ ಆಗ್ಬೇಕು ನಿಮಗೆ ನಾನು ಈಗಲೂ ಸೌಜನ್ಯ ಕುಟುಂಬಕ್ಕೆ ಮತ್ತು ಕುಸುಮಾ ಅವರಿಗೆ ನಾನು ಕೇಳ್ಕೊಳ್ಳೋದು ದಯವಿಟ್ಟು ಈ ತಿಮ್ರೊಡ್ಡಿ ಬಿಟ್ಟು ಆಚೆಗೆ ಬನ್ನಿ ಏನೋ ತಲೆಯಲ್ಲಿ ತುಂಬಿಕೊಂಡು ಮಾತಾಡಬೇಡಿ ಸೌಜನ್ಯ ನ್ಯಾಯ ಕೇಳಿ ಖಂಡಿತ ಹೇಳ್ತಾ ಇದೀವಿ ಈಗಲೂ ಕಿಟಲ್ ಕಮಿಟಿ ಮಾಡಬೇಕು ಅಂತ ಹೋರಾಟ ಮಾಡಬೇಕು ಅನ್ನೋದಾದ್ರೆ ಆ ತಿಮ್ರೊಡ್ಡಿ ಬಿಟ್ಟು ನಿಮ್ಮ ಮನ್ಸಿನಲ್ಲಿ ಈ ಧರ್ಮಸ್ಥಳ ಶ್ರೀ ಕ್ಷೇತ್ರ ಅನ್ನೋದನ್ನ ಬಿಟ್ಟು ಆಚೆಗೆ ಬನ್ನಿ ಆ ಕಿಟಲ್ ಕಮಿಟಿಗೆ ನೀವು ಹೋರಾಟಕ್ಕೆ ಬರ್ತೀವಿ ಅಂತ ಹೇಳೋದೇ ಆದ್ರೆ ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟ ಮಾಡಿ ಅಕ್ಯುಟಲ್ ಕಮಿಟಿ ರಚನೆ ಮಾಡಿ ಅಂತ ಸರ್ಕಾರಕ್ಕೆ ಬಹಳ ದೊಡ್ಡ ಮನವಿಯನ್ನ ಬಹಳ ದೊಡ್ಡ ಹೋರಾಟವನ್ನ ನಾವು ಮಾಡ್ತೇವೆ ಅದನ್ ಬಿಟ್ಟು ಬರೀ ಧರ್ಮಸ್ಥಳದ ವಿರುದ್ಧ ನೀವು ಅವ್ರ ಅವ್ನ ತಾಳು ಕುಣ್ಕೊಂಡು ಅವ್ನ್ ಹೇಳ್ದ ಅಂತ ಅವ್ನ ಮಾತು ಕಟ್ಕೊಂಡು ನೀವು ಬರೀ ಶ್ರೀ ಕ್ಷೇತ್ರ ಧರ್ಮಸ್ಥಳ ವೀರೇಂದ್ರ ಹೆಗಡೆ ಅಂದ್ಕೊಂಡೆ ಕುಂತಿದ್ರೆ ಸೌಜನ್ಯಾಗೂ ನ್ಯಾಯ ಸಿಗಲ್ಲ ಅವ್ನ ಅಜೆಂಡಾ ಇರುತ್ತೆ ನೀವು ಬಲಿ ಪಶು ಆಗ್ತೀರಾ ಅಷ್ಟೇ ನಾನು ಈಗಲೂ ಹೇಳ್ತಾ ಇದ್ದೇನೆ ಅಕ್ಯುಟಲ್ ಕಮಿಟಿ ಮಾಡಿ ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡೋದೆ ಮಾಡ್ಬೇಕು ಅಂತ ನೀವು ಕೇಳೋದಾದ್ರೆ ಅದೊಂದೇ ವಿಚಾರ ನೀವು ಸುಮ್ಮನೆ ಇಲ್ಲದೆಲ್ಲ ತಗೊಂಬಂದು ಹೇಳ್ಬೇಡಿ ಅಕ್ಯುಟಲ್ ಕಮಿಟಿ ರಚನೆ ಮಾಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡೋದೇ ಆದ್ರೆ ಆದೇಶ ಪತ್ರ ತಗೊಂಡು ನೀವು ಬನ್ನಿ ಖಂಡಿತವಾಗಿಯೂ ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ನಾವು ನಿಂತು ಸರ್ಕಾರವನ್ನ ಪ್ರಶ್ನೆ ಮಾಡಿ ಅಕ್ಯುಟಲ್ ಕಮಿಟಿ ಮಾಡಿಸ್ತೀವಿ ಅದನ್ನು ಬಿಟ್ಟು ಅಲ್ಲಿ ಕುತ್ಕೊಂಡು ಅವನ್ ತರ ಓ ಚಕ್ರವರ್ತಿ ಊ ಸಂಘ ಪರಿವಾರ ನಾಚಿಕೆ ಬಿಟ್ಟ ನನ್ನ ಬಾಯಿಗೆ ಬರ್ತಾವ್ ಸಣ್ಣನ ಮಗನ್ ತಗೊಬಂದು ಚಾಲೆಂಜ್ ಆಗ್ತದೆ ಇನ್ನೊಬ್ರಿಗೆ ಕುತ್ಕೊಂಡು ಗಂಡಸ್ಥಾನ ಇದ್ದಿದ್ರೆ ಹೋಗ್ಬೇಕಿತ್ತು ಡಿ ಕೆ ಶಿವಕುಮಾರ್ ಇದೇ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ರಲ್ಲ ಯಾ ಧರ್ಮಸ್ಥಳ ಪರವಾಗಿ ಏನ ಯಾ ಚಕ್ರವರ್ತಿ ಅವರು ಧರ್ಮಸ್ಥಳ ಪರವಾಗಿ ನಿಂತ್ಕೊಂಡ್ರು ಅಂತ ಹೇಳಿ ಕೂಗಾಡಿ ಅರ್ಚ ಆರ್ತಿಯಲ್ಲ ಡಿ ಕೆ ಶಿವಕುಮಾರ್ ಅವರು ಧರ್ಮಸ್ಥಳಕ್ ಪರವಾಗಿ ನಿಂತ್ಕೊಂಡು ಧರ್ಮಸ್ಥಳದ ಜೊತೆ ನಾನಿದ್ದೀನಿ ಅಂತ ಅಂದ್ರು ಏನ್ ಕಿತ್ಕೊಂತೀಯ ನೀನೀಗ ಏನ್ ಕಿತ್ಕೊಂತೀಯೋ ತಿಮ್ರೋಟಿ ಇದೇ ಡಿ ಕೆ ಶಿವಕುಮಾರ್ ಅವರು ಯಾವ ಟೀಕೆ ಟಿಪ್ಪಣಿಗೂ ಕೂಡ ಧರ್ಮಸ್ಥಳದವ್ರು ಚಿಂತೆ ಮಾಡಬೇಡಿ ಇದೇ ಶ್ರೀ ಕ್ಷೇತ್ರದ ಪರವಾಗಿ ನಾನಿದ್ದೀನಿ ಅಂತ ಗಂಟಾ ಘೋಷವಾಗಿ ಹೇಳುವಂತೂ ಡಿ ಕೆ ಶಿವಕುಮಾರ್ ಅವರು ಏನ್ ಕಿತ್ಕೊಂತೀಯ ಹೇಳೋ ಈಗ